ಎಸ್ ನೋಡಿ, ಇದೀಗ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಇನ್ನೋರ್ವ ವ್ಯಕ್ತಿ ಮುಂದಕ್ಕೆ ಬರ್ತಾ ಇದ್ದಾರೆ. ಇದೀಗ ರಜೆ ಇದೆ ಅನ್ನುವಂಥ ಕಾರಣಕ್ಕಾಗಿ ಸೋಮವಾರ ಬನ್ನಿ ಅಂತ SIT ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಿದ್ರೆ ಈ ಇಂಚಲಾಪಡಿ ನಿವಾಸಿ ಜಯಂತಿ ಯಾರು, ಅವ್ರು ಏನ್ ಹೇಳ್ತಾ ಇದ್ದಾರೆ, ಯಾವ್ದ್ರ ಬಗ್ಗೆ ದೂರ್ತಾ ಇದ್ದಾರೆ, ಅವರನ್ನ ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ, ನೋಡೋಣ ಬನ್ನಿ.
ಧರ್ಮಸ್ಥಳ ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಮಾಜಿಕ ಕಾರ್ಯಕರ್ತ ಜಯಂತಿ ಅವರು SIT ಕಚೇರಿಗೆ ಭೇಟಿ ನೀಡಿದ್ದಾರೆ. ಒಂದು ಸಾಕ್ಷಿದಾರನಾಗಿ ಒಂದು ದೂರು ಕೊಡೋದಕ್ಕೆ ಅಂತ ಅವರು ಬಂದಿದ್ದಾರೆ. ಏನಾಗಿದೆ ಘಟನೆ ನಾನು ಮಾತನಾಡ್ತೀನಿ ಸರ್. ಈಗ ಬಹಳ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿದೆ. ಇವತ್ತು ಯಾಕೆ ಬಂದ್ರಿ ನೀವು SIT ಕಚೇರಿಗೆ?
ಇದು ದೊಡ್ಡ ತೀವ್ರ ಸ್ವರೂಪ ಅಂತ ನಾನು ಹೆಂಗೂ ಹೇಳಲ್ಲ, ಹೇಳಲಿಕ್ಕೆ ಬರೋದೂ ಇಲ್ಲ. ನನ್ನ ಮನದಾಳದ ನೋವಿನ ವಿಷಯವನ್ನು ನಾನು ಪ್ರಸ್ತಾಪನೆ ಮಾಡಿದ್ದೀನಿ. ಒಂದು ಒಳ್ಳೆಯ ತಂಡ ಬಂದೇ ನನಗೆ ಮನವರಿಕೆ ಆಗಿದೆ. ನಾನೊಬ್ಬ ಹೋರಾಟಗಾರನ, ನನಗೆ ಗೊತ್ತು ಒಳ್ಳೆಯ ಒಂದು ತಂಡ ಅಂತ ಇದೆ. ಅದಕ್ಕೋಸ್ಕರ ನಾನು ಸರಿ ಆ ಒಂದು ವಿಷಯ ಪ್ರಸ್ತಾಪನೆ ಮಾಡೋಣ. ಏನಾದರೂ ಆ ಒಂದು ಹೆಣ್ಣು ಮಗಳು ಅಸ್ಥಿ ಪಂಜರ ಸಿಕ್ಕರೆ, ಅದೇ ಒಂದು ಹೆಣ್ಣು ಮಗಳ ಮೃತದೇಹ ನೋಡಿದ್ದೀನಿ.
ಯಾವ ವಿಷಯ ಸರ್, ಏನಾಯ್ತು ಘಟನೆ ಅಂತ ಹೇಳಿ?
ಆ ಮೃತದೇಹ ಏನೋ ಮಾಡಿದ್ದಾರೆ, ಅದನ್ನು ಆದರೆ ಅಲ್ಲಿ ಇದ್ದರೆ ಅದನ್ನು ವಾಸದಾರಿಗೆ ಯಾ ತಂದೆ ತಾಯಿಗೆ ಹಸ್ತಾನ ಮಾಡಲಿ.
ಎಷ್ಟು ವರ್ಷದಿಂದ ಆಗಿದೆ ಈ ಘಟನೆ?
15 ವರ್ಷ ಆಗಿದೆ ಸರ್.
ಏನಾಗಿತ್ತು, ಯಾವ ತರ ಇತ್ತು, ಯಾವ ಸ್ಥಿತಿಯಲ್ಲಿತ್ತು ಅದು,
ಅರ್ಧ ಕೊಳೆತ ಸ್ಥಿತಿಯಲ್ಲಿತ್ತು ಸರ್.
ಎಲ್ಲಿ ಸಿಕ್ತು ನಿಮ್ಗೆ, ನೀವು ಎಲ್ಲಿ ನೋಡಿದ್ರಿ?
ಅದೆಲ್ಲ ನೋಡಿದೆ, ಅದೆಲ್ಲ ತನಿಖೆಯಲ್ಲಿ ಗೊತ್ತಾಗಬೇಕು ಸರ್.
ಅಂದ್ರೆ ಧರ್ಮಸ್ಥಳ ಗ್ರಾಮದ ವ್ಯಾಪ್ತಿಯಲ್ಲಿ ನೋಡಿದ್ರಿ, ಅಂದ್ರೆ ಅರ್ಧ ಕೊಳೆತ ಸ್ಥಿತಿಯಲ್ಲಿ ಇತ್ತು.
ಧರ್ಮಸ್ಥಳ ಗ್ರಾಮ ವ್ಯಾಪ್ತಿ ಸರ್. ಹೌದು ಸರ್,
ಈಗ ನಿಮ್ಮ ಆರೋಪ ಏನು ಸರ್? ಅದಕ್ಕೆ ಏನು ಪ್ರಕ್ರಿಯೆಗಳನ್ನ ಮಾಡಿಲ್ಲ ಅನ್ನುವಂಥದ್ದು ಏನು?
ಹೌದು. ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಬೇಕಿತ್ತು, ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಿಲ್ಲ. ಅದನ್ನು ಇನ್ನಾದರೂ ಮುಂದಕ್ಕೆ ಮಾಡಬೇಕು.
ಅಂದ್ರೆ ಏನ್ ಕೆಲಸ ಮಾಡಿಲ್ಲ? ಪೊಲೀಸರ ಗಮನಕ್ಕೆ ತರಲಿಲ್ವಾ? ಕೇಸ್ ಆಗ್ಲಿಲ್ವಾ? ಅಥವಾ ದಫನ ಮಾಡೋದು ಸರಿ ಆಗ್ಲಿಲ್ವಾ? ಪೊಲೀಸರ ಸಮ್ಮುಖದಲ್ಲಾಗ್ಲಿಲ್ವಾ? ಏನಾಗ್ಲಿಲ್ಲ ಅಂತ?
ಅದು ಏನು ಇಲಾಖೆಯವರು ಮಾಡಬೇಕು, ಅವ್ರು ಮಾಡಿಲ್ಲ. ಅದು ಮಾಡಿದರೆ ಇವತ್ತು ಆ ತಂದೆ ತಾಯಿಗೆ ಆ ಮಗುವಿನ ಆ ಒಂದು ಮೃತ ಅವಸ್ಥೆ ಸಿಗ್ತಾ ಇತ್ತು, ಸಿಗಲಿಲ್ಲ. ಇವತ್ತು ಕೊರಗುತ್ತಾ ಇರ್ಬೋದು ಆ ತಂದೆ ತಾಯಿ, ನನ್ನ ಮಗಳು ಓದಲಲ್ಲ, ಎಲ್ಲಿ ಅಂತ ಗೊತ್ತಿಲ್ಲ ಅಂತ ಅಲ್ವಾ. ಅದನ್ನು ಅವತ್ತೇ ಮಾಡಬೇಕಿತ್ತು ಆ ಕೆಲಸವನ್ನು. ಆದರೆ ಇವತ್ತಿಗೆ ಏನಾದರೂ ಬಂದು ಅದಕ್ಕೆ ವಾಸದಾದ್ರು ಯಾರು ಇದ್ದರೆ ಮುಂದೆ ಬಂದರೆ ಕೊಡ್ಬೋದಲ್ಲ ಸರ್. ಆ ಕೆಲಸನ ಮಾಡ್ತಾ ಇದ್ದೀನಿ ಸರ್.
ಅಂದ್ರೆ ಆ ಟೈಮಲ್ಲಿ ಕೇಸ್ ದಾಖಲಿಸಿಕೊಳ್ಳಿಲ್ವಾ ಪೊಲೀಸರು?
ಅದು ನೋಡಬೇಕು ಏನು ಮಾಡಿದಾರೆ ಅಂತ ತನಿಖೆಯಲ್ಲಿ ಮಾಡಬೇಕು.
ನಿಮ್ ಗಮನಕ್ಕಿಲ್ವಾ? ನಿಮ್ಗೆ ನೆನಪಿಲ್ವಾ ಅದು?
ಇಲ್ಲ, 15 ವರ್ಷ ಅಂತೆ.
ಎಷ್ಟು ವರ್ಷಗಳ ಹಿಂದೆ ಅಂತ ಹೇಳ್ತಿದ್ದೀರಿ ನೀವು? 15 ವರ್ಷ.
ಎಸ್, ಇಲ್ಲ,
ಯಾವುದೇ ರೀತಿಯ ಕಾನೂನು ಪ್ರಕ್ರಿಯೆಗಳನ್ನ ಮಾಡಿಲ್ಲ. ಅಂದ್ರೆ ಕೊಳೆತ ಸ್ಥಿತಿ ಅಂದ್ರೆ ಸಿಗುವಾಗಲೇ ಕೊಳೆತ ಸ್ಥಿತಿಯಲ್ಲಿ ಇತ್ತು, ಅದಕ್ಕಿಂತ ಮುಂಚೆ ಬೇರೆ ರೀತಿ ನೀವು ನೋಡುವಾಗ?
ನಾನು ನೋಡುವಾಗ ಎಸ್, SIT 100% ತನಿಖೆ ಮಾಡ್ತಾರೆ.
ಸೊ SIT ಅವ್ರು ಏನ್ ಹೇಳಿದ್ರು ಸರ್? ಇದು
ಸೋಮವಾರ ಬನ್ನಿ ಅಂತ ಹೇಳಿದರೆ ಪ್ರಕರಣ ದಾಖಲು ಮಾಡ್ತಾರೆ, ಅದು ತನಿಖೆ ಮಾಡ್ತಾರೆ ಸರ್.
ಪ್ರಕರಣ ದಾಖಲು ಮಾಡ್ತಾರೆ ಅಂತ ಹೇಳಿದಾರೆ ಸರ್.
100% ಮಾಡ್ತಾರೆ ಸರ್.
ಈಗ ಎಲ್ಲರೂ ಕೇಳ್ತಿರೋಂಥ ಪ್ರಶ್ನೆ, ಈಗ ಯಾಕೆ ನೀವು ಬಂದ್ರೆ, 15 ವರ್ಷ ಎಲ್ಲಿ ಹೋಗಿದ್ದೀರಿ ಅನ್ನೋದು?
ಸರ್ ನಾನು ಹೇಳಿದಿನಲ್ಲ ಸರ್, ನನ್ನ ಕುಟುಂಬದ ಹೆಣ್ಣುಮಗಳು ಪದ್ಮಲತಾ ಹೋರಾಟ ಮಾಡಿ ಮಾಡಿ ನ್ಯಾಯ ಸಿಗಲಿಲ್ಲ. ಸಂತೋಷ್ ಅಂತ ಚಾರ್ಮಾಡಿಯಲ್ಲಿ ಒಬ್ಬ ಬಸಡಿ ತಲೆ ಹಾಕಿಬಿಟ್ರೆ ಅದಕ್ಕೂ ಸಿಗಲಿಲ್ಲ. ಮತ್ತು ನನಗೆ ಆ ಅಂಥ ಸಂದರ್ಭದಲ್ಲಿ 15 ವರ್ಷ ಹಿಂದೆ ಅಷ್ಟೊಂದು ನಾಲೆಜು ಇರಲಿಲ್ಲ.
ಓಕೆ
ಇವಾಗ ದೇವರಿಂದ ಒಂದಿಷ್ಟು ನಾಲೆಜ್ ಕೊಟ್ಟೆ, ಅದರ ಪ್ರಕಾರ ನಾನು ಮುಂದೆ ಬಂದಿದ್ದೀನಿ ಸರ್.
ಸರ್, ಈಗ ದಫನ ಮಾಡಿದ್ದು ಯಾರು ಅಂತ ಅದಕ್ಕೇನಾದ್ರೂ ಮಾಹಿತಿ ಇದೆ ನಿಮಗೆ?
ಸರ್ ಅದೆಲ್ಲ ನಾನು ತನಿಖೆಯಲ್ಲಿ ಹೇಳ್ತೀನಿ ಸರ್. ತನಿಖೆ 100% ಹೇಳ್ತೀನಿ.
ದಫನ ಮಾಡಿದ್ದು ಯಾರು ಅಂತನೂ ಮಾಹಿತಿ ಇಲ್ಲ. ಅಂದ್ರೆ ಕಾನೂನಾತ್ಮಕವಾಗಿ ಮಾಡ್ಬೇಕಾದವರು ಮಾಡಿದ್ರ ಅಥವಾ ಬೇರೆ ಯಾರಾದ್ರೂ ಮಾಡಿದ್ರ ಅಂತ?
ಅದೆಲ್ಲವನ್ನು ಅದು ಬೇರೆ ಯಾರೋ ಮಾಡಿದರು,
ಅಂದ್ರೆ ಮನೆಯವರಿಗೆ ಏನು ಮಾಹಿತಿಯನ್ನು ನೀಡದೆ ಹಾಗೆ ಮಾಡಿದ್ರು.
ಹೌದೌದು,
ಈಗ UDR ಪ್ರಕರಣದಲ್ಲಿ ಒಂದು ಪ್ರಕಟಣೆಯನ್ನೆಲ್ಲ ಕೊಡಬೇಕು ಅಂತ ಇರುತ್ತೆ, ಅದು ಯಾವುದನ್ನು ಮಾಡದೆ ಹಾಗೆ ಮಾಡಿದ್ರು.
ಎಸ್, ಅದು ಯಾವುದು ಮಾಡಿಲ್ಲ. ಅದನ್ನೆಲ್ಲ ನಾನು ಮಾಹಿತಿ ತೆಗೆಯುವಾಗ ಇಂಥದ್ದು ನನ್ನ ನೆನಪಿಗೆ ಅಂತ ಸರಿ ಓಕೆ ಅದನ್ನು ಕೊಡೋಣ, ತನಿಖೆ ಆದರೆ ಬಾಗ್ಲಿ ಅಂತ ನಾನು ಕೊಟ್ಟಿದ್ದೇನೆ ಸರ್. ಇವಾಗ
ಅಂದ್ರೆ ಆ ಗ್ರಾಮದಲ್ಲಿ ಈ ತರ ಸಾಕಷ್ಟು ಅಪರಿಚಿತ ಶವಗಳು ಬೇರೆ ಬೇರೆ ಜನ ಬರ್ತಾರೆ, ಹಾಗಾಗಿ ಸಿಗ್ತಾ ಇರುತ್ತೆ. ಪ್ರಕಟಣೆಯನ್ನ ಮಾಡಿರ್ತೀವಿ, ಅವ್ರು ಬಂದಿರೋದಿಲ್ಲ, ಆಗ ನಾವೇ ದಫನ ಮಾಡಿರ್ತೀವಿ, ನಮ್ಮದ್ರೆಲ್ಲ ದಾಖಲೆಗಳು ಇದೆ ಅನ್ನುವಂಥ ಒಂದು ವಾದ ಇನ್ನೊಂದು ಕಡೆಯಿಂದ ಬರ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಯಾವ ಗ್ರಾಮದ ಅದ್ರ ವಿಷಯದಲ್ಲಿ ನಾನು ಮುಂದಿನ ಕೊಡ್ತೀನಿ. ನಾನು ಇವಾಗ ಇದೊಂದಾಗಲಿ, ನಾನು ಬಂದಿರೋ ವಿಷಯ ಅಲ್ಲಲ್ಲ, ನಾನು ಬಂದಿರೋ ವಿಷಯಕ್ಕೆ ನನಗೆ ನ್ಯಾಯ ಸಿಗಲಿ, ಆ ನಂತರ ನನಗೆ ಉಳಿದ ವಿಷಯವನ್ನು ಮಾತಾಡ್ಬೋದು.
ಅಂದ್ರೆ ಇದರ ಭಾಗ ಇದರ ಈಗ SIT ಅದಕ್ಕೆ ರಚನೆ ಆಗಿರೋದು ಅಲ್ಲ, ಈಗ SIT ಅಲ್ಲ, ಈಗ SIT ಅದಕ್ಕೋಸ್ಕರ ರಚನೆ ಆಗಿರೋದು ಮತ್ತು ನಿಮ್ಮ ದೂರು ಕೂಡ ಅದರ ಭಾಗವಾಗಿದೆ. ಸೊ ಏನ್ ಹೇಳ್ತೀರಾ ಅಂತ?
ಅಲ್ಲ, SIT ಮೇಲೆ ನನಗೆ ಒಳ್ಳೆ ಒಂದು ನಂಬಿಕೆ ಇದೆ ಸರ್. ಆ ನಂಬಿಕೆ ಮೇಲೆ ಇವತ್ತು ನಾನು ದೂರು ಕೊಟ್ಟಿದ್ದೀನಿ ಸರ್.
ಈ ಪ್ರಕರಣದ ಹಾದಿ ತಪ್ಪಿಸುವ ಪ್ರಯತ್ನ ಅಂದ್ರೆ ಇವತ್ತು ಕೂಡ ಸಮಾಧಿಯಾಗಿ ಒಂದು ಕೆಲಸ ಆಯಿತು, ಏನೂ ಸಿಗ್ಲಿಲ್ಲ. ಸೊ ಜನ ಕೂಡ ಒಂದ್ ಕಡೆ ಡೆಸ್ಪರೇಟ್ ಆಗ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಏನಾದರೂ ಪ್ರಕರಣದ ಹಾದಿ ತಪ್ಪಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು
ನಾನು ಇವತ್ತು ಏನಾಗಿದೆ ನನಗೆ ಗೊತ್ತಿಲ್ಲ, ಇವತ್ತು ಏನಾಗಿದೆ ಅಂತ ನಾನು ನೋಡಿಲ್ಲ. ಇವತ್ತು ಏನಾಗಿದೆ, ಏನೋ ಸಿಕ್ಕಿತಾ ಇಲ್ಲವೋ, ಇದು ಯಾವುದಕ್ಕೂ ನಾನು ತಲೆಗೆಡಿಸಿಲ್ಲ, ಅದಕ್ಕೆ ಹೋಗೂ ಇಲ್ಲ ಇವತ್ತು. ಹಾಂ,
ಅಂದ್ರೆ SIT ಮೇಲೆ ಭರವಸೆ ಇದೆ ಅಂತ,
SIT ಮೇಲೆ ಭರವಸೆ ಇದೆ,
ಇದನ್ನು ಅದರೊಟ್ಟಿಗೆ ಸೇರಿಸ್ಕೊಂಡು ಹೋಗ್ತಾರಾ ಅಂತ ಭರವಸೆ ಇದೆ ನಿಮಗೆ?
ಅದು ಸೇರಿಸಲೇಬೇಕು. ಇವಾಗ ಅವರ ತಂಡ ಇಲ್ಲಿ ಬಂದರೆ ಅವರು ಅದನ್ನು ತಗೊಳ್ಳೇಬೇಕು. ಎಸ್, 100%.
ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಅಧಿಕಾರಿಗಳು. ನಿಮ್ಮ ಹತ್ರ ಏನು ಸಾಕ್ಷಿಗಳು ಬೇರೆಯವರು ಯಾರು ಇದ್ದಾರೆ? ನೀವು ಒಬ್ಬರೇ ಮಾತ್ರ ಅನ್ನೋದು ಇರೋದು?
ಇಲ್ಲ, ಅದಕ್ಕಿದ್ದಾರೆ, ಎಸ್, ಇದ್ದದಕ್ಕೆ ಬಂದಿರೋದು, ನಾನೊಬ್ಬನೇ ಬಂದಿಲ್ಲ.
ಸಾಕ್ಷಿದಾರರು ಇದ್ದಾರೆ, ಕಣ್ಣಾರೆ ಕಂಡವರಿದ್ದಾರೆ, ಅವ್ರನ್ನ ಸೋಮವಾರ ಕರ್ಕೊಂಡ್ ಬರ್ತೀರಾ?
ಎಸ್, ಅದಕ್ಕೋಸ್ಕರ ಬಂದಿರೋದು. ಅಂದರೆ ಅವ್ರು ಕೇಳಿದ್ರೆ ಅಲ್ಲಿ ಕರ್ಕೊಂಡು ಇವೆಲ್ಲ ಅಲ್ಲಿ ಅಲ್ಲಿ ಎಲ್ಲಿ ಬೇಕೋ ಅಲ್ಲಿ ಕರೆಸ್ತೀವಿ ಅವ್ರನ್ನ. Yes, okay sir, okay.
S, ಇದಿಷ್ಟು ಜಯಂತ ಟಿ ಅವರ ಮಾತು. ಯಾಕಂದ್ರೆ ಈಗಾಗಲೇ ಆ ಪ್ರಕರಣ ಸಾಕಷ್ಟು ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. ಯಾರಾದರೂ ದೂರುದಾರರು ಇದ್ದರೆ SITಯ ಹೆಲ್ಪ್ ಲೈನ್ಗೆ ಕರೆ ಮಾಡಬಹುದು ಅನ್ನುವಂಥ ಮಾಹಿತಿ ಇದೆ. ಈ ಬೆನ್ನಲ್ಲೇ ಸಾಮಾಜಿಕ ಕಾರ್ಯಕರ್ತರಾಗಿರುವಂತಹ ಜಯಂತ್ ಟಿ ಅನ್ನುವಂಥವರು ಒಂದು ಇಂಥ